ನನಗೊಂದು ಎಳ್ಳು ಬೆಲ್ಲ ತಿನ್ನಿ ಒಳ್ಳೆ.
ವ್ಯಾಪಾರ ಇಲ್ಲ ಪಾಪ ತಾತಂಗೆ. ತಾತಂಗೆ ನಾವು ಯಾರು ಹೆಲ್ಪ್ ಮಾಡಿದ್ ನಿನಗೆ ಇದನ್ನ?
ನಮ್ಮ ಯಜಮಾನ್ರು ಸ್ವಲ್ಪ ಲಾಸ್ಟ್ ಅಲ್ಲಿ ಹೆಲ್ಪ್ ಮಾಡಿದ ಅಷ್ಟೇ. ಎರಡು ಎಳ್ಳು ಬೆಲ್ಲ ಕೊಟ್ಲು, ಇಷ್ಟ ಆಯ್ತು, ಅದಕ್ಕೆ ನಮ್ಮ ಮನೆಗೆ ಕರ್ಕೊಂಡ್ ಬಂದ್ಬಿಟ್ಟೆ. ಎಲ್ರಿಗೂ ನಮಸ್ತೆ, welcome to Yajuradhe explores YouTube channel. ಎಲ್ರಿಗೂ ನಮಸ್ತೆ, welcome to Yajuradhe explores YouTube channel.
Happy Sankranti ಎಲ್ಲರಿಗೂ.
ಎಲ್ರಿಗೂ 2026ನೇ ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮೆಲ್ರಿಗೂ ಆ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಇವತ್ತು ಔಟ್ಫಿಟ್ ಇದೇನೆ. ಇವತ್ತು ಇವಾಗ ಕಬ್ಬು ತರಕ್ ಹೋಗ್ಬೇಕು. ಇವಾಗ ಕಬ್ಬು ಮತ್ತೆ
ಇವತ್ತಿನ ದಿನ ಹೇಗಿರುತ್ತೆ ಅಂತ ಫುಲ್ ವಿಡಿಯೋ ನೋಡಿ,
ಎಂಜಾಯ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಮರೀದೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಬರುತ್ತೆ. ನಮ್ದು ನೆಕ್ಸ್ಟ್ ಬ್ಲಾಗ್ ಯಾವುದೇ ಬರಲಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ನೋಡ್ಬೋದು.
Thank you, bye.
ಅಂದ್ರೆ ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಮಾಡೋದಕ್ಕೆ ಅಂತ ಕಾಯಿ ತುರಿತಾ ಇದ್ದೀನಿ. ಏನಕ್ಕೆ ಇದು ಆಫ್ ಆಫ್ ಮಾಡ್ಕೊಂಡು ಕಾಯಿ ತುರಿತಾ ಇದ್ದೀನಿ ಅಂತ ಗೊತ್ತಾ ನಿಮ್ಗೆ? ಪ್ರತಿ ಸರಿ ಏನಾಗುತ್ತೆ ಅಂದ್ರೆ ಇದು ಫುಲ್ ಇರ್ಬೇಕಾದ್ರೆ ಹಿಂಗಿರುತ್ತಾ, ನಾವು ಫುಲ್ ಎಲ್ಲ ತುರಿದಾದ್ಮೇಲೆ ಕಟ್ ಮಾಡಿದ್ರೆ ಒಳಗಡೆ ಏನು ಹಾಳಾಗ್ಬಿಟ್ಟಿರುತ್ತೆ, ಅವಾಗ ಬಿಸಾಕ್ಬೇಕು. ಸೊ ಅದಕ್ಕೆ ಏನಂದ್ರೆ ಫಸ್ಟೇ ಓಪನ್ ಮಾಡಿ ಚೆನ್ನಾಗಿದ್ಯಾ ಅಂತ ನೋಡ್ಬಿಟ್ಟು ತುರಿದ್ರೆ ನಮ್ ಟೈಮು ಸೇವ್ ಆಗುತ್ತೆ, ಎನರ್ಜಿನೂ ಉಳಿಯುತ್ತೆ. ಸೊ ಯಾರೆಲ್ಲ ನೀವು ಹಂಗೆ ಫುಲ್ ತುರಿತಾ ಇರ್ತೀರಾ, ನಿಮಗೂ ಈ ತರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಂತ ಗೊತ್ತು. ಸೊ ನನ್ಗಂತೂ ತುಂಬಾ ಸರಿ ಆಯ್ತು, ಅದಕ್ಕೆ ನಾನು ಈ ತರ ಮಾಡ್ತಿದ್ದೀನಿ. ಸೊ ಹಬ್ಬಕ್ಕೆ ಎಳ್ಳು ಬೆಲ್ಲ ನಾವೇ ಪ್ರಿಪೇರ್ ಮಾಡ್ತಾ ಇದೀವಿ. ಸೊ
ರೆಡಿ ಅಂಗಡಿಲಿ ತರೋದಕ್ಕಿಂತ ಕಷ್ಟ ಆದರೂ ಇಷ್ಟಪಟ್ಟು ಮನೇಲಿ ಮಾಡೋದೇ ಒಂಥರ ತುಂಬ ಖುಷಿ. ನಾನು ಕಟ್ ಮಾಡ್ತಿದ್ದಿದ್ದು ನೋಡಿ ನಮ್ಮ ಯಜಮಾನ್ರು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಸೊ ಇದ್ಕಿದ ಬೇಳೆ ಸಾಂಬಾರು ಮಾಡಬೇಕಿತ್ತಲ್ವ, ಟೈಮ್ ಆಲ್ರೆಡಿ 1 o'clock ಆಗಿತ್ತು. ಆದರೂ ಇದ್ಕಿದ ಬೇಳೆ ಕಾಳನ್ನೆಲ್ಲ ಎತ್ತಕ್ತಾ ಇದ್ವಿ. ಕಾಳ್ದು ಸಿಪ್ಪೆ ಬಿಸಾಡಕ್ಕೆ ಬಂದ್ವಿ.
ಬೇಳೆ ಸಾಂಬಾರ್ ಮಾಡೋದು ಅಂತಂದ್ರೆ ಎಲ್ಲಕ್ಕೂ ಮೊದಲು ಈ ಸಿಪ್ಪೆನ ರೋಡ್ ಬಿಸಾಕೋದು, ಇದ್ರಲ್ಲೇ ಖುಷಿ ಜಾಸ್ತಿ. ಸಾಂಬಾರು ರುಚಿ ಜಾಸ್ತಿ ಆಗುತ್ತಂತೆ.
ನಾವು ಬಿಸಾಡ್ತಿದ್ದಿದ್ ನೋಡಿ ಒಂದು ಆಂಟಿ ನೋಡಿ ಗಾಡೀಲಿ ಹೋಗ್ತಾ ಏನಂತ ಹೇಳಿದ್ರು ಅಂತ.
ಅವ್ರು ಯಾರು ನಾವ್ ಎಸೆಸಿದ್ನ ನೋಡ್ಬಿಟ್ಟು ಇಷ್ಟೊತ್ತಲ್ಲೆಲ್ಲ ಎಸಿಬಾರ್ದು ಅಂತ ಅಂತ.
ಇದು ಸಂಕ್ರಾಂತಿ ಹಬ್ಬ. ಸೊ ಎಲ್ಲ ರೈತರು ಖುಷಿಯಿಂದ ಆಚರಿಸುವಂತ ಹಬ್ಬ. ಬೆಳೆದಿರುವ ಎಲ್ಲ ಧಾನ್ಯಗಳನ್ನ ರಾಶಿ ಹಾಕಿ ಅದಕ್ಕೆ ಪೂಜೆಯನ್ನ ಸಲ್ಲಿಸಿ ಆ ಧಾನ್ಯ ಲಕ್ಷ್ಮಿಯನ್ನ ಮನೆಗೆ ತುಂಬಿಸ್ಕೊಳ್ಳೋ ಅಂತ ಸಂದರ್ಭ. ಇದನ್ನ ಸುಗ್ಗಿ ಹಬ್ಬ ಅಂತ ಕೂಡ ಕರೀತಾರೆ.
ಕಲರ್ಸ್ ಇಲ್ಲ, ಇದು ಇದೇ ತರ ಮಾಡ್ತಾಳೆ ಅಂತೆ, ನೋಡೋಣ ಆಗತ್ತೋ ಇಲ್ವೋ ಅಂತ ಇವಳ ಕೈಲಿ. Can you do it Radhe? Can you do it?
ಪಕ್ಕ.
ಕಲಸನ್ ಗುಡಿ ಹೋಗಿ.
ನೀನ್ ಇರೋದಿಲ್ಲಲ್ಲ ನೀವು ಖಾರ ಪೊಂಗಲ್ ಮಾಡೋದು.
ನಾನು ಬಂದು ಕೊಡ್ತೀನಲ್ಲ.
ಸೂರ್ಯ ತನ್ನ ಪಥವನ್ನ ಬದಲಾಯಿಸುವ ಈ ದಿನವನ್ನ ಸಂಕ್ರಾಂತಿ ಹಬ್ಬ ಅಂತ ಆಚರಿಸಲಾಗುತ್ತೆ. ಸಂಕ್ರಾಂತಿ ಹಬ್ಬ ಅಂತಂದ್ರೆ ಅದೊಂಥರ ಸಮೃದ್ಧಿಯ ಸಂಕೇತವಾಗಿದೆ.
Finally done.
ಈ ಕಡೆ ಬಾರೆ ಒಂದ್ ನಿಮಿಷ.
ಹಬ್ಬ ಅಂತಂದ್ಮೇಲೆ ರಂಗೋಲಿ ಇರಲೇಬೇಕು. ಸೊ ರಂಗೋಲಿ ಬಿಡಿಸೋದಂದ್ರೆ ನಂಗೆ ತುಂಬ ಇಷ್ಟ. ಸೊ ಫೈನಲಾಗಿ ನೋಡಿ ಈ ಥರ ಬಂದಿದೆ, ಟ್ರೈ ಮಾಡಿದ್ದೀನಿ.
ಇವಾಗ ಕಪ್ ತರಕ್ ಹೋಗ್ತಾ ಇದೀವಿ ಅಲ್ವಾ? ಕಪ್ ತಾನೆ ತರಕ್ ಹೋಗ್ತಾ ಇರೋದು. ಆದ್ರೆ ಇವ್ರಿಗೆ ಮಾತ್ರ ತುಂಬಾ ಕೊಬ್ಬಿದೆ ಜಾಸ್ತಿ. ನೋಡೋಣ ಕಮ್ಮಿ ಮಾಡಿ.
ಕೊಬ್ಬು. ಅಯ್ಯೋಯ್ಯೋ, ನನ್ ಕಾಲ ಆ ಕಡೆ ಹಾಕ.
ನೀನ್ ಸೀರೆ ಹಾಕೊಂಡಿದ್ಯಾ ಇವತ್ತು? ಸೀರೆ ಸೀರೆ.
ಅದೇ ಡೈಲಿ ಹಂಗತ್ತೆ ಅತ್ತೆ ಕಾಲ ಎತ್ತಕ್ಕಾಗ್ತಿಲ್ಲ, ಜಸ್ಟ್ ಬಿದ್ಬಿಡ್ತೀನಿ.
ಸಂಕ್ರಾಂತಿ ಹಬ್ಬ ಒಂಥರ ತುಂಬ ಮುಖ್ಯವಾದ ಹಬ್ಬ ಆಗಿದೆ. ಸೊ ಇದನ್ನ karnataka, Andhra Pradesh ಮತ್ತು ತಮಿಳ್ನಾಡುಗಳಲ್ಲಿ ಕೂಡ ಚೆನ್ನಾಗಿ ಆಚರಿಸ್ತಾರೆ. ಹಬ್ಬದಲ್ಲಿ ಎಳ್ಳು ಬೆಲ್ಲ ಕೊಟ್ಟು ಶುಭಾಶಯ ತಿಳಿಸೋದು.
ಇದು
ಹ್ಮ್.
ವ್ಯಾಪಾರ ಇಲ್ಲ ಪಾಪ ತಾತಂಗೆ. ತಾತಂಗೆ ನಾವು ವ್ಯಾಪಾರ ಮಾಡ್ತೀವಿ.
ಎರಡು ಸಾಕಲ್ಲ.
ಹ್ಯಾಪಿ ಸಂಕ್ರಾಂತಿ ತಾತ. ನೋಡಿ ತಾತ ಹೇಳ್ತಾರಲ್ಲ ನೋಡು, ಹ್ಯಾಪಿ ಸಂಕ್ರಾಂತಿ ಅಂದ್ರೆ.
ಏ ಕನ್ನಡದಲ್ಲಿ ಹೇಳು.
ಕನ್ನಡದಲ್ಲಿ ಏನು? ಕನ್ನಡದಲ್ಲಿ ಏನು?
ಆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಾತ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಾತ. ನೀನ್ ಹೇಳ್ಬಿಡು ತಾತಂಗೆ. ಈ ವರ್ಷ ಫಸ್ಟ್ ಮದುವೆ ಆಗಿ ಫಸ್ಟ್ ಹಬ್ಬ.
ಒಟ್ಟಿಗೆ ಹಬ್ಬ ಮಾಡಕ್ಕೆ ಕಪ್ ತಗೊಂಡೋಗಕ್ ಬಂದಿದೀವಿ.
ಇಲ್ಲ ಇಲ್ಲ, ದೇವ್ರು ಒಳ್ಳೇದ್ ಮಾಡ್ಲಿ.
Thank you ತಾತ. ಸಕ್ಕರೆನೆ ಹಾಕದ್ ಬೇಡ ಇವತ್ತು ಪೊಂಗಲ್ಗೆ, ಕಬ್ಬ್ ಹಾಕ್ಬಿಡೋಣ.
ನೋಡಿ ಕಪ್ಪು ಮಗ. ಮಂಡ್ಯಹಳ್ಳಿ ಕಪ್ಪು ಹೆಂಗಿದೆ ಅಂತ ಗೊತ್ತಾಯ್ತು ನಿಮ್ಗೆ.
ಆಯ್ತು ತಾತ.
ಕಡಲೆಕಾಯಿ ಆಲ್ರೆಡಿ ಅಮ್ಮ ಊರಿಂದ ತಗೊಂಡ್ ಬಂದು ಕೊಟ್ಟಿದ್ರು. ಅವರೆಕಾಯಿ ಎಲ್ಲ ನಿನ್ನೆನೆ ತಗೊಂಡ್ ಬಂದು ಇತ್ಕಿ ಇಟ್ಟಿದ್ದೀವಿ. ಸೊ ಇವತ್ತು ಇದೆರಡು ಬಾಕಿ ಇತ್ತು, ತಗೊಳ್ತಾ ಇದ್ದೀವಿ. ಹೇಗೋ ಕಪ್ ತಗೊಂಡಿದ್ವಲ್ಲ, ಒಂದೆರಡು ಸ್ಟೆಪ್ ಹಾಕಿ ಫೋಟೋ ತಕ್ಕೊಳ್ಳೋಣ ಅಂತ ತಕ್ಕೊಂಡ್ವಿ. ಗಂಡ ಹೆಂಡ್ತಿ ಅಂತಂದರೆ ಇಬ್ಬರು ಜೊತೆ ಜೊತೆಯಾಗಿ ನಿಲ್ಲೋದು. ಸೊ ಒಬ್ರಿಗೆ ಒಬ್ಬರು ಹೆಲ್ಪ್ ಮಾಡೋದು, ಸಹಾಯ ಮಾಡೋದು, ಪ್ರೀತಿಯಿಂದ ಇಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ರೆ ಕೆಲಸನೂ ಬೇಗ ಆಗತ್ತೆ.
ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಮಾಡ್ಬೇಕು ಅಂತಾನೆ ಒಂದ್ ವಾರದ ಮುಂಚೆನೆ ಕೊಬ್ಬರಿ ಮತ್ತೆ ಬೆಲ್ಲನೆಲ್ಲ ಕಟ್ ಮಾಡಿ ಒಣಗಿಸಿ ರೆಡಿ ಮಾಡಿ ಇಟ್ಕೊಂಡಿದೀನಿ. ಇವಾಗ ಎಳ್ಳು ಬೆಲ್ಲ ಮಿಕ್ಸ್ ಮಾಡೋಣ, ಓಕೆನಾ?
ಇದು ಕಟ್ ಮಾಡೋದು ಯಾರು ಹೆಲ್ಪ್ ಮಾಡಿದ್ ನಿನಗೆ? ಇದನ್ನ
ನಮ್ಮ ಯಜಮಾನ್ರು ಸ್ವಲ್ಪ ಲಾಸ್ಟ್ ಅಲ್ಲಿ ಹೆಲ್ಪ್ ಮಾಡಿದ ಅಷ್ಟೇ, ಫುಲ್ ಎಲ್ಲ ನಾನೇ ಹೆಲ್ಪ್ ಮಾಡಿರೋದು. ಇದನ್ನ ಹುರ್ಕೊಂತ ಇದೀನಿ ಇವಾಗ. ಹುರಿಬೇಕು ಸ್ವಲ್ಪ, ಆಮೇಲೆ ಅದಕ್ ಮಿಕ್ಸ್ ಮಾಡ್ಬೇಕು. ಹಂಗೆ ಹಾಕಿದ್ರೆ ಚೆನ್ನಾಗಿರಲ್ಲ. ನಾನಿದೆ ಫಸ್ಟ್ ಮಾಡ್ತಿರೋದು. ನಮ್ಮ ಮನೇಲಿ ಇರೋರು ನಮ್ಮ ಅಮ್ಮ ಎಲ್ಲ ಮಾಡ್ಕೊಂಡ್ ಕೊಡೋರು. ಈಗ ನಮ್ಮ ಅಮ್ಮನ ಹತ್ರ ಕೇಳ್ಕೊಂಡ್ ಕೇಳ್ಕೊಂಡು ನಾನ್ ಮಾಡ್ತಾ ಇದೀನಿ. ಜಾಸ್ತಿ ಫ್ಲೇಮ್ ಅಲ್ಲಿ ಉರಿಬಾರ್ದು, ಸೀದೋಗ್ಬಿಡುತ್ತೆ. ಅದಕ್ಕೆ ನಿಧಾನಕ್ಕೆ ಹುರ್ಕೊಬೇಕು. ಬೀಜ ಹಾಕೊಳ್ತಾ ಇದೀನಿ. ಕಡಲೆ ಬೀಜನ ಹುರಿಬೇಕು ಇವಾಗ. ಇದಾಯ್ತು. ಇವಾಗ ಇದನ್ನೆಲ್ಲ ಸಿಪ್ಪೆ ತೆಗಿಬೇಕು ಇವಾಗ. ಇದೇನಿದು ಬರ್ತಾನೆ ಇಲ್ಲ.
ಲೈಫಲ್ಲಿ ಈ ವರ್ಷನೇ ನನಗೆ ಗೊತ್ತಾಗ್ತಾ ಇರೋದು ಎಳ್ಳು ಬೆಲ್ಲ ಎಷ್ಟ್ ಕಷ್ಟ ಮಾಡಕ್ಕೆ ಅಂತ. ಇಷ್ಟು ವರ್ಷ ನಮ್ಮ ಅಮ್ಮನೇ ಮಾಡ್ತಾ ಇದ್ರು, ಅಮ್ಮೆಲ್ಲ ಮಾಡಿಕ್ತಾ ಇದ್ರು, ಅದನ್ನ ತಗೊಂಡ್ ತಿಂತಾ ಇದ್ವಿ ಅಷ್ಟೇ ಕೆಲ್ಸ ನಮ್ದು, ಇನ್ನೇನು ಇಲ್ಲ ಆಯ್ತು. ಆದ್ರೆ ಇವಾಗ ನೋಡ್ತಾ ಇದ್ರೆ, ಇವಳು ಮಾಡೋದ್ ನೋಡ್ತಾ ಇದ್ರೆ ಇಷ್ಟೊಂದ್ ಕಷ್ಟ ಇದೆಯಾ ಮಾಡಕ್ಕೆ ಅಂತ ಇವಾಗ ಗೊತ್ತಾಗ್ತಾ ಇದೆ.
ನಾವು ಕಷ್ಟ ಪಡ್ತಾ ಇದೀವಿ ಅಂತ ಮತ್ತೆ ಜ್ಯೂಸ್ ಮಾಡ್ಕೊಡ್ತಾವ್ರೆ, ಎನರ್ಜಿ ಬರ್ಲಿ ಚೆನ್ನಾಗಿ ಮಾಡಕ್ಕೆ ಅಂತ. ಅಮ್ಮ ಹೆಂಗಮ್ಮ ಮಾಡ್ತಾ ಇದ್ದೆ, ಇದ್ ಒಂದೊಂದನು ಬಿಡಿಸ್ಬೇಕು, ಕೈ ಉರಿತೈತೆ. ಮತ್ತೆ ಇದ್ ನೋಡು ಎಷ್ಟ್ ಇದ್ ಮಾಡಿದ್ರು ಹಿಂಗ್ ಆಗ್ತಾ ಇದೆ. ಎಷ್ಟು ಕಷ್ಟ. ಒಂದ್ ಯಾವಾಗ್ಲೂ ಬಂದ್ ನೋಡ್ತಾನೆ ಇರ್ಲಿಲ್ಲ ಪಕ್ಕದಲ್ಲೇ. ಇಷ್ಟು ವರ್ಷ ಮಾಡಿದ್ಯಾ, ನನಗೆ 24 ವರ್ಷ ಇವಾಗ. ಈ ವರ್ಷ ನನಗ್ ಗೊತ್ತಾಗ್ತೈತೆ ನೀನ್ ಎಷ್ಟ್ ಕಷ್ಟಪಟ್ ಮಾಡ್ತಾ ಇದ್ದೆ ಅಂತ. ಒಂದ್ ಕೆಲ್ಸ ಹೇಳಿದ್ರೆ ಮಾಡ್ತಾ ಇರ್ಲಿಲ್ಲ ನಾನು. ಎಷ್ಟ್ ಕಷ್ಟ ಆಗ್ತಾ ಇತ್ತು ನಿನ್ಗೆ ಅಂತ ನನಗ್ ಇವಾಗ ಗೊತ್ತಾಗ್ತೈತೆ. ನೀನ್ ತುಂಬಾ ಗ್ರೇಟು. ಇಷ್ಟು ವರ್ಷ ಆದ್ರೂನು ನಮ್ಗೆ ಏನು ಕೆಲ್ಸ ಮಾಡಕ್ ಬಿಡ್ತಾ ಇರ್ಲಿಲ್ಲ. ಮತ್ತೆ ಇದೆಲ್ಲ ಹೆಂಗ್ ಮಾಡೋದಂತಾನು ನೋಡ್ಕೊಂತ ಇರ್ಲಿಲ್ಲ. ಇವಾಗ ಫೋನ್ ಮಾಡಿ ಕೇಳಿ ಕೇಳಿ ಮಾಡ್ತಾ ಇದೀವಿ. ಅದೇ ನೀವ್ ಎಷ್ಟ್ ಕಷ್ಟಪಟ್ ಮಾಡ್ತಾ ಇದ್ರಿ, ಒಂದ್ಸರಿನೂ ನೋಡ್ಕೊಳಕ್ಕೆ ಬರ್ತಾ ಇರ್ಲಿಲ್ಲ. ಇವಾಗ ಕೈಯೆಲ್ಲ ಹಿಂಗ್ ಉರಿಯುತ್ತೆ, ಎಲ್ಲಾ ಕೆಲ್ಸ ಮಾಡ್ಬೇಕು. ಹಬ್ಬ ಇದ್ರೆ ಎಷ್ಟು ಡಬಲ್ ಕೆಲ್ಸ ಇರುತ್ತೆ. ನಾವ್ ಏ ಹೋಗಮ್ಮ ಇವತ್ ರಜಾ ನಾನ್ ಮಲ್ಕೋತೀನಿ ಅಂತ ಕೊಬ್ ಮಾಡ್ತಾ ಇದ್ವಿ. ಇವಾಗ ಮದ್ವೆ ಆದ್ಮೇಲೆ ಎಲ್ಲರಿಗೂ ಗೊತ್ತಾಗುತ್ತೆ ಹುಡ್ಗಿಯರ್ಗೆ ಅಮ್ಮ ಎಷ್ಟ್ ಕಷ್ಟ ಪಡ್ತಾ ಇದ್ರು ಅಂತ. ಇವಾಗ ಫೋನ್ ಮಾಡಿದ್ರೆ ಹೆಂಗ್ ಮಾಡೋದ್ ಹೇಳು ಅಂತ ಫೋನೇ ಎತ್ತಲ್ಲ ಅಮ್ಮಂದಿರು. ಆದ್ರೂ ಆಮೇಲೆ ಎತ್ಬಿಟ್ಟು ಹೇಳ್ತಾರೆ ಹೆಂಗ್ ಮಾಡೋದು ಅಂತ. ಸೊ ಎಲ್ಲಾ ಅಮ್ಮಂದಿರ್ಗೂ ಒಂದು ಸೆಲ್ಯೂಟ್. ಗ್ರೇಟ್ ಅಮ್ಮಂದಿರೆಲ್ಲ ಗ್ರೇಟ್. ಕೊಬ್ಬರಿ ಹಾಕೊಳ್ತಾ ಇದೀವಿ ಇವಾಗ. ಫುಲ್ಲು ಗಟ್ಟಿ ಗಟ್ಟಿಯಾಗಿದೆ ಒಣಗಿಸಿರೋದು, ಕಟ್ ಮಾಡಿ ಎಲ್ಲ.
ಎಳ್ಳು ಹಾಕೊಳ್ತಾ ಇದೀನಿ ಇವಾಗ. ಮಾಡ್ಕೊಳ್ತಾ ಇದೀನಿ ಇವಾಗ. ಕಡಲೆ ಬೀಜ ಆಯ್ತು, ಎಳ್ಳು ಬೆಲ್ಲ ರೆಡಿ. ನಮ್ಮಮ್ಮ ಕೊಟ್ಟಿದ್ದು ಹೊಸ ಮರದಲ್ಲಿ ಹೊಸದಾಗಿ ಎಳ್ಳು ಬೆಲ್ಲ ಹೊಸ ವರ್ಷ ಕೊಟ್ಟಿದ್ನ ಹೊಸ ಸಂಕ್ರಾಂತಿಗೆ ಯೂಸ್ ಆಯ್ತು ಅಲ್ವಾ? ಅಲ್ಲ, ಇದಕ್ಕೆ 3 ವರ್ಷ ಮುಂಚೆ ಒಂದ್ ಬಾಕ್ಸ್ ಅಲ್ಲಿ ತಗೊಂಬಂದ್ಬಿಟ್ಟು ನಮ್ಮ ಮನೇಲಿ ಎಳ್ಳು ಬೆಲ್ಲ ಮಾಡಿದ್ವಿ ತಗೊಳ್ರಿ ಅಂತ ಕೊಟ್ಬಿಟ್ಟು ಹೋಗಿದ್ದೆ. ಇವತ್ತು ಅವ್ರ ಮನೇಲೇ ಮಾಡಂಗಾಗಿದೆ. ಏನ್ರಿ, ಏನ್ ಹೇಳ್ತೀರಾ ಇದಕ್ಕೆ?
100%.
ಹ?
ಹೌದು.
ಖುಷಿಯಾಗಿ ಏನಾದ್ರು ಒಂದ್ ಎರಡ್ ಮಾತು ಹೇಳಿ.
ಅದಕ್ಕೆ ಇವಾಗ ಖುಷಿಯಾಗಿ ಇಲ್ವಾ?
ಅಲ್ಲ, ಎರಡ್ ಎಳ್ಳು ಬೆಲ್ಲ ಕೊಟ್ಲು, ಇಷ್ಟ ಆಯ್ತು, ಅದಕ್ಕೆ ನಮ್ ಮನೆಗೆ ಕರ್ಕೊಂಡ್ ಬಂದ್ಬಿಟ್ಟೆ, ಪರ್ಮನೆಂಟ್ ಆಗಿ ಮಾಡು.
ಎಲ್ಲ ರೆಡಿ ಆಯಿತು. ಸೊ ನಾನೇ ಇಷ್ಟಪಟ್ಟು ಎಲ್ಲ ರೆಡಿ ಮಾಡಿದೆ. ಸೊ ಇವಾಗ ದೇವ್ರಿಗೆ ಇಟ್ಬಿಟ್ಟು ನಂತರ ಈ ಹಬ್ಬದ ವಿಶೇಷತೆ ಏನು ಅಂತಂದರೆ ಎಳ್ಳು ಬೀರೋದು. ಹೆಣ್ಮಕ್ಳು ಪ್ರತಿಯೊಬ್ಬರು ಮನೆಗೆ ಹೋಗಿ ಎಳ್ಳು ಬೆಲ್ಲ ಕೊಟ್ಟು ಶುಭಾಶಯ ತಿಳಿಸಿ ಬರ್ತಾರೆ. ಸೊ ಅವರು ಆಶೀರ್ವಾದ ನೀಡ್ತಾರೆ. ಸೊ ಬ್ಲೆಸ್ಸಿಂಗ್ಸ್ನ ತಗೊಂಡು ಈ ಹಬ್ಬದ ವಿಶೇಷತೆ ಇದು. ಇದು ನಾನು ಮದುವೆ ಆಗಿ ಫಸ್ಟ್ ಸಂಕ್ರಾಂತಿ ಹಬ್ಬ. ಸೊ ನಾನು ಎಳ್ಳು ಬೆಲ್ಲ ಪ್ರಿಪೇರ್ ಮಾಡಿ ಎಲ್ಲರ ಮನೆಗೂ ಹೋಗಿ ಎಳ್ಳು ಬೆಲ್ಲವನ್ನು ಕೊಟ್ಟು ಶುಭಾಶಯ ತಿಳಿಸಿ ಅವರಿಂದ ಬ್ಲೆಸ್ಸಿಂಗ್ಸ್ ತಗೊಂಡ್ವಿ ನಾವಿಬ್ಬರು. ಸೊ ಇದಂತೂ ತುಂಬಾ ಸ್ಪೆಷಲ್ ಹಬ್ಬ ಆಗಿತ್ತು. ಮನೇಲಿ ಪೂಜೆ ಎಲ್ಲ ಆಯಿತು. ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ದೇವರೇನೇ ಎದುರುಗಡೆ ಬಂತು. ಸೊ ಅದು ದೇವರನ್ನ ನೋಡಿಕೊಂಡು ಹೋದ್ವಿ.
ಬರೀ ಬೆಲ್ಲನೇ.
ಸಿಹಿಯಾಗಿದೆ ಯಾವಾಗಲೂ, ಖಾರ ಆಗಿರ್ಬಾರ್ದು.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು, ಕಿರ್ಚಿ ಮಾತಾಡ್ಬಾರ್ದು, ಒಳ್ಳೆ ಒಳ್ಳೆ ಮಾತಾಡು. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ನಮ್ ಚಾನೆಲ್ ನ ಯಾರ್ಯಾರು ನೋಡ್ತಾ ಇದೀರೋ ಅವ್ರಿಗೆಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ.
ಇಡೀ ಕರ್ನಾಟಕ ಜನತೆಗೆ
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ, ಖುಷಿಯಾಗ್ರಿ.
ಅವಳ ರಿಯಾಕ್ಷನ್ ಇಲ್ಲ, ಅವ್ರ ಅಮ್ಮ ಇದಾರೆ ಅಂತ. ಹಾ ಸರಿ, ಹಾ ಹೋಗು, ಬಾಯ್. ಆಯ್ತಾ, ನನ್ಗೆ ಕೊಟ್ಬಿಡು ಪ್ಲೇಟ್ ಎಲ್ಲ. ಅವಳು ಪ್ಲೇಟ್ ಕೊಡಕ್ ರೆಡಿ ಇಲ್ಲ, ಅವಳು ರೆಡಿನೇ ಇಲ್ಲ ಅವಳು ಪ್ಲೇಟ್ ಕೊಡಕ್ ನೋಡು.
ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. Thank you so much for watching. ಎಲ್ರಿಗೂ ತುಂಬ ತುಂಬ thanks. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಮ್ಮ ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡಬಹುದು. Thank you so much, ಎಲ್ರಿಗೂ ಧನ್ಯವಾದ.